ಹ್ಮ್ ನಾನು ನನ್ನ ಕೈ ನನ್ನ ಕೈ ಬರ್ತಿದ್ರು. ಬಾರೆ.
Hello friends, hi.
Welcome to my vlog.
ನಮ್ಮ ಪುಟಾಣಿಗಳು ಬಂದರು. ಫೋರ್ ತರ್ಟಿ ಟೈಮ್ ಈಗ, ಸ್ಕೂಲಿಂದ ಈಗ ತಾನೇ ಬಂದರು. ವಿಹಾನ್, ದಯವಿಟ್ಟು ನೋಡ್ಕೊಂಡು ಹೋಗು.
ಚಳಿಯನ್ನು ಕೂಡ
ರಂಗೋಲಿ ಈಗ ತಾನೇ ಹಾಕಿದ್ದೀನಿ, ನೀಟಾಗಿ ಕ್ಲೀನ್. ಏ
ಫ್ರೆಂಡ್ಸ್, ರಂಗೋಲಿ ಹಾಕಿದ್ರೆ ಕೆಡಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.
ದೇವ್ರದು ದೇವರು.
ತಪ್ಪು ತಾನೆ ಫ್ರೆಂಡ್ಸ್? ತಪ್ಪು ತಾನೆ ಫ್ರೆಂಡ್ಸ್?
ಸೊ
ಹೇಳಿ ಸ್ವಲ್ಪ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ಗೆ.
ಆ್ಯಂಡ್ ನೀವು ನೋಡಿದ್ದೀರಾ ನನ್ನ ಕೈ ಹೇಗಾಗಿದೆ ಅಂತ. ಎಣ್ಣೆ ಬಿದ್ದು ಈ ಥರ ಆಗಿದೆ ಫ್ರೆಂಡ್ಸ್.
ಫ್ರೆಂಡ್ಸ್, ನಮ್ಮಮ್ಮ ಇವತ್ತು ಯಾಕೋ ಇನ್ನೂ ರೆಡಿ ಆಗಿಲ್ಲ ಫ್ರೆಂಡ್ಸ್.
ಯಾಕಂದ್ರೆ ಫ್ರೆಂಡ್ಸ್
ಫೈವ್ ತರ್ಟಿಗೆ ರೆಡಿ ಆಗೋಣ ಅಂತ ಫ್ರೆಂಡ್ಸ್. ಬಾಕ್ಸಸ್ ಎಲ್ಲ
ಫ್ರೆಂಡ್ಸ್, ಇವತ್ತು ಚೆನ್ನಾಗಿ ಬರ್ದೆ ಫ್ರೆಂಡ್ಸ್ ಟೆಸ್ಟು. ನಾಳೆ ಏನು ಮಾಡ್ತೀನೋ ಫ್ರೆಂಡ್ಸ್.
ಬಾಕ್ಸಸ್
ನಾಳೆ ಅಕ್ಕ ಇಲ್ಲೇ ಹೋಗ್ತಾರೆ, ಹರಿದಾಸ್ ಕೊಡ್ತಾರೆ.
ಹ್ಮ್
ಇವನಿಗೆ ಹಾಲಿಡೇಸ್ ಚಿಂತೆ, ಊರಿಗೆ ಹೋಗೋ ಚಿಂತೆ. ನೋಡಿ ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾನೆ.
ನನಗೆ ಫ್ರೆಂಡ್ಸ್ ಟೆಸ್ಟ್ ಯಾವಾಗ ಮುಗ್ದು ರಿಸಲ್ಟ್ಸ್ ಯಾವಾಗ ಬರುತ್ತೋ ಅಂತ ಫ್ರೆಂಡ್ಸ್. ಟೆಸ್ಟ್ ಚೆನ್ನಾಗಿ ಬರಿತೀನೋ ಇಲ್ಲೋ ಅಂತ ಫ್ರೆಂಡ್ಸ್.
ಅಯ್ಯಪ್ಪ ಕತ್ತೋಯ್ತು.
ನಮ್ಮ ತಮ್ಮನ್ಗೆ ರಜೆ ಯಾವಾಗ ಬರುತ್ತೋ ಅಂತ ಫ್ರೆಂಡ್ಸ್.
ಅಪ್ಪ ಯೂನಿಫಾರ್ಮ್ ತೆಗಿ, ತೆಗ್ದ್ಬಿಟ್ಟು ಸ್ನಾನ ಮಾಡ್ಕೊಂಬರೋಗು.
ನಾನು ಹೋಗಲ್ಲ.
ಫ್ರೆಂಡ್ಸ್, ನೀವೇ ಹೇಳಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇವರು ಬಾಕ್ಸಸ್ ಎಲ್ಲ ತೆಗ್ದ್ಬಿಟ್ಟು ವಾಶ್ ಮಾಡಬೇಕು.
ತೊಳೆಯಕ್ಕೆ ಹೋಗ್ಬೇಕು.
ಆಮೇಲೆ ಬಂದು ಫೇಸ್ ವಾಶ್ ಮಾಡಿಕೊಂಡು ರೆಡಿ ಆಗಬೇಕು. ಸೊ ಬನ್ನಿ ನೋಡಿ, ಲಂಚ್ ಬ್ಯಾಗು ಇಲ್ಲೇ ಇಟ್ಟಿದ್ದಾರೆ ಇಬ್ಬಿಬ್ರು. ಹಾಂ, ನನ್ನ ಮಗನಿಗೆ ಲಂಚ್ ಬ್ಯಾಗ್ ತಗೊಂಡು ಬಂದು ಇಡೋದು ಕಷ್ಟ. ಆ ಮನೆಯಲ್ಲೇ ಎಲ್ಲ ವಾಶ್ ಮಾಡೋದು ನಾನು. ಸೊ ಎಲ್ಲರದು ಅಲ್ಲೇ ಇಟ್ಟಿರ್ತಾರೆ, ಇವನು ಬಂದು ಇಲ್ಲ ಹಾಕಿರ್ತಾನೆ ಫ್ರೆಂಡ್ಸ್. ಅದಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಕನೋ, ಗೇಟ್ ಕ್ಲೋಸ್ ಮಾಡ್ಕೊಂಬಾರೋ, ನಾಯಿ ಹೋಗ್ಬಿಡುತ್ತೆ. ನಮ್ಮಕ್ಕ ಮಕ್ಕಳಿಗೆ ಏನಾದರೂ ತಿನ್ನೋದಕ್ಕೆ ಮಾಡ್ತಾ ಇರ್ತಾರೆ ನೋಡಿ. ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿ ಎಲ್ಲ ರೆಡಿ ಮಾಡಿದ್ದಾರೆ ನಮ್ಮಕ್ಕ. ಏನು ಚಾರು, ಯೂನಿಫಾರ್ಮ್ ಬಿಚ್ಚದೇನೆ ತಿಂತಾ ಇದೆಯಾ? ಏ ರೌಡಿ ಗರ್ಲ್, ಮ್ಯಾಗಿ ತಣ್ಣಗೆ.
ನಾನು ಸ್ನಾನ ಮಾಡೋಕ್ಕೆ ಹೋಗಬೇಕು, ತಣ್ಣಗಾಗ್ಬಿಡುತ್ತೆ ಮ್ಯಾಗಿ, ಆಮೇಲೆ ಚೆನ್ನಾಗಿರಲ್ಲ, ಅದಕ್ಕೆ ಫ್ರೆಂಡ್ಸ್.
ಹ್ಞೂ ಆಯಿತು. ಅಕ್ಕ ಪ್ಲೇಟಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸ್ವೀಟ್ ಪೊಂಗಲ್ ಪ್ರಸಾದ.
ಜ್ವರ ಸಿರಪ್ ಇಲ್ಲ ಮನೇಲಿದ್ಯಾ?
ಹಲೋ.
ಕೈ ವಾಶ್ ಮಾಡ್ಕೊ ಬಾ, ಮನೇಲಿ ಇದೆಯಾ? ಮಾಡ್ಕೊ ಬರ್ತೀನಿ ಹೋಗು.
ಚೆನ್ನಾಗಿದೆಯೇನೋ ಮ್ಯಾಗಿ ಕಣ್ಣು. ವಿಕ್ಕಿಗೆ ಲೈಟಾಗಿ ಫೀವರ್ ಬಂದಿದೆ. ನಮ್ಮ ಪುಟಾಣಿಗಳು ಇವತ್ತು ಯೂನಿಫಾರ್ಮ್ ಬಿಚ್ಚದೇನೆ ತಿಂತಾ ಇದ್ದಾರೆ. ಫುಲ್ಲು ಹಸ್ವಾಗಿದೆ, ಹಸ್ವಾಗೋಗಿದೆ ಅಲ್ವಾ? ನೀರು ಬೇಕಾ? ಒಂದು ಸಾಂಗ್ ನೋಡಿದೆ ಫ್ರೆಂಡ್ಸ್, ಸಾಂಗ್ ಅಲ್ಲ ಮೂವಿ ಅದು, ಆ ನೇಮ್ ಹೆಸರು ಗೊತ್ತಿಲ್ಲ, ಅದರ ಮ್ಯೂಸಿಕ್ ಮಾತ್ರ ಸಖತ್ ಇಷ್ಟ ಆಯಿತು ನನಗೆ.
ಫುಲ್ ಹೇಳು ಅದು, ಫುಲ್ ಸಾಂಗು ಹೇಳು.
ಶಾರುಖ್ ಖಾನ್ದು. ಸೊ ಹೀರೋಯಿನ್ನು ಯಾರಪ್ಪ ಗೊತ್ತಿಲ್ಲ ನನಗೆ, ನೆನಪಿಲ್ಲ.
ಹೀರೋಯಿನ್ ಯಾರು? ಕಾಜಲ್ಲ?
ಅಲ್ಲ, ನಿನ್ಗೆ ಯಾರು ಯಾರ್ಯಾರು ಗೊತ್ತು ಹೇಳು? ಕಾಜಲ್ ಅಲ್ಲ, ಕಾಜಲ್ ನನಗೆ ಗೊತ್ತು, ಯಾಕಂದರೆ ನನ್ನ ಫೇವ್ರೆಟ್ ಹೀರೋಯಿನ್ ಕೂಡ ಅವರು.
ಕಾಜಲ್. ಹ್ಮ್
ಅದು ಅದ್ಯಾವುದೋ ದಿಲ್ವಾಲ ದುನಿಯಾ ಅಂತ ಯಾವುದೋ ಇದೆಯಲ್ಲ,
ದಿಲ್ವಾಲೆ ಲೇ ಜಾಯೆಂಗೆನಾ?
ಆ ಮೂವಿ ಅಂತೂ ಸಖತ್ ಇಷ್ಟ ನನಗೆ. ಅದರಲ್ಲಿ ಅದರಲ್ಲಿರೋ ಸಾಂಗ್ಸ್ ಅಂತೂ ಸಖತ್ತು.
ದಿಲ್ವಾಲೆ ಲೇ ಜಾಯೆಂಗೆ, ದಿಲ್ವಾಲೆ ದಿಲ್ವಾಲೆ ದುನಿಯಾ ಲೇ ಜಾಯೆಂಗೆ.
ಹಾಂ, ಸೊ ಇವತ್ತು ಯಾವುದೋ ಒಂದು ನೋಡಿದೆ, ಅದರಲ್ಲಿ ಕಾಜಲ್ ಎಲ್ಲ ಅವರು ಕೂಡ ತುಂಬ ಫೇಮಸ್ಸು ಹೀರೋಯಿನ್ನು, ಬಾಯಿಗೆ ಬರ್ತಾ ಇಲ್ಲ ನನಗೆ.
ಕಾಜಲ್ ಮತ್ತೆ ಇರು, ಅವಳ ಹೆಸ್ರು ಹೇಳ್ತೀನಿ.
ಅದರಲ್ಲಿ ಮ್ಯೂಸಿಕ್ಕು ಲ ಈ ಮ್ಯೂಸಿಕ್ ಫ್ರೆಂಡ್ಸ್, ಅಂದರೆ ಈ ಮ್ಯೂಸಿಕಲ್ಲಿ ಸಾಂಗ್ ಇದೆ, ಬಟ್ ಈ ಆ ಮೂವಿಗೆಲ್ಲ ಹೈಲೈಟು ಇದೇ ಮ್ಯೂಸಿಕ್. ಎಸ್.
ಲಾ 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 ಲಾ.
ಲಾ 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 the ದೀಕ್ಷ ಅದು ಯಾವ ದೀಕ್ಷನ ಏನೋ ಬರುತ್ತಲ್ಲಪ್ಪ ಹೆಸರು, ದೀಕ್ಷಾ ತೂತೆರಿಗೆ.
ದೀಪ್ ದೀಪಿಕಾ ಪಡುಕೋಣೆ.
ಅಲ್ಲ, ದೀಪಿಕಾ ಪಡುಕೋಣೆ ಗೊತ್ತು ನನಗೆ.
ದೀಪಿಕಾ ಪಡ್ಕೊಂಡ್ರೆ ಇನ್ಯಾರ ದೀಯಿಂದ ಬರುತ್ತಾ?
ಒಂದು ನಿಮಿಷ ಇರಿ, ಗೂಗಲಲ್ಲಿ ಚೆಕ್ ಮಾಡಿಬಿಡ್ತೀನಿ.
ಅಷ್ಟೇ, ತುಂಬ ತಲೆನೋವು.
ಹಾಂ, ಗೊತ್ತಾಯಿತು ಫ್ರೆಂಡ್ಸ್. ಯಾರು ಗೊತ್ತಾ ಹೀರೋಯಿನು? ಮಾಧುರಿ ದೀಕ್ಷಿತ್. ಬಾಯಲ್ಲೇ ಇತ್ತು ಹೆಸರು, ಆದರೆ ಬರ್ತಾ ಇರಲಿಲ್ಲ. ಸೊ ಅವ್ರದ್ದು ಇನ್ನೂ ಒಂದು ಹಿಂದಿ ಮೂವಿ ನೋಡಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಆದರೆ ಹೆಸರು ಮಾತ್ರ ಕೇಳಬೇಡಿ, ನನಗೆ ಹಿಂದಿ ಮೂವೀಸ್ ನೇಮ್ಸ್ ನೆನಪಿರಲ್ಲ. ಹಲೋ ಸರ್, ಎಕ್ಸಾಮ್ ನಾಳೆ ಯಾವುದು? ಹಿಂದಿ. ಇಲ್ಲಿ ನೋಡಿ, ಜ್ಯೂಸ್ ಹೆಂಗೆ ಕುಡಿತಾ ಇದ್ದಾನೆ.
ಅಮ್ಮಯ್ಯ.
Milk shake, milk shake. ಅಯ್ಯೋ, ನನ್ನ ಟೀ ಶರ್ಟ್ ಗುಜ್ಜಿದ. ಇದು ಕತೆ ನೋಡಿ. ಈ ಥರನಾ ಇದೇನಾ ಕಲಿಯೋದು ಮ್ಯಾನರ್ಸು? ಹಾಂ, ಈ ಗಂಡು ಮಕ್ಳ ಹತ್ರ ಆಗಲ್ಲ ಫ್ರೆಂಡ್ಸ್. ಹೆಣ್ಮಕ್ಳನ್ನಾದರೂ ಬೆಳೆಸ್ಬಿಡ್ಬೋದು, ಈ ಗಂಡು ಮಕ್ಕಳನ್ನ ಶಿಸ್ತುಬದ್ಧವಾಗಿ ಬೆಳೆಸೋದಕ್ಕೆ ಖಂಡಿತವಾಗಲೂ ಆಗುವುದಿಲ್ಲ. ಆ್ಯಂಡ್ ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಪೂಜೆ ಮಾಡೋದಕ್ಕೆ. ಸೊ ಇವತ್ತಿನ ಕತೆ ಏನಪ್ಪ ಅಂತಂದರೆ, ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡಲಾಗುತ್ತದೆ. ಪುರಾಣಗಳ ಪ್ರಕಾರ ತನ್ನ ನಗುವಿನಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದವಳು ಕೂಷ್ಮಾಂಡ ದೇವಿ. ಸೊ ಆಕೆಯ ಎಂಟು ಭುಜಗಳು ವಿವಿಧ ಆಯು ಆಯುಧಗಳನ್ನು ಹಿಡಿದಿವೆ. ಮತ್ತು ಕುಂಬಳಕಾಯಿ ಬಲಿ ಆಕೆಗೆ ಅತ್ಯಂತ ಪ್ರಿಯ ಅಂತೆ. ಸೊ ಆಕೆಯ ಆರಾಧನೆಯಿಂದ ಋಣ, ದಾರಿದ್ರ್ಯ, ರೋಗಗಳು ದೂರವಾಗುತ್ತಂತೆ. ಸೊ ಇದು ನಂಬಿಕೆ ಇದೆ. ಆ್ಯಂಡ್ ಸೊ ಇದು ಕತೆ ನಾನು ಕೂಡ ಗೂಗಲಲ್ಲಿ ಓದಿದ್ದು ಆ್ಯಂಡ್ ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ದೀಪ ಹಚ್ತಾ ಇದ್ದೀನಿ. ಆ್ಯಂಡ್ ನಂತರ ನಾರ್ಮಲಾಗಿ ನೈವೇದ್ಯ ಎಲ್ಲ ಇಟ್ಟು, ನೈವೇದ್ಯ ಏನು ಮಾಡಿದೆ ಅಂತಂದರೆ sweet pongal. So yes, sweet pongal ಮಾಡಿ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ವಾಯ್ಸ್ ಡಲ್ ಆಗಿದೆ ಫ್ರೆಂಡ್ಸ್, <laughs> ಮೇ ಬಿ ನೆಗಡಿ ಬರುತ್ತೆ ಅನಿಸುತ್ತೆ. ಸೊ ಅದಕ್ಕೆ ವಾಯ್ಸ್ ಒಂಥರ ಇದೆ ನಂದು. ಏನೋ
ಆ ಜೆಂಡರ್ ಸ್ಪೆಲ್ಲಿಂಗ್ ಕೊಟ್ಟಿರ್ತಾರೆ, ಅಟೆಕ್ ಮಾಡಿಬಿಟ್ಟು ಡ್ಯಾಶ್ ಕೊಟ್ಟಿರ್ತಾರೆ, ಬಡಿಬೇಕು.
ಹ್ಞೂ ಡ್ರಾಯಿಂಗ್ ನೀನೇ ಬರಿಬೇಕಾ?
ಡ್ರಾಯಿಂಗ್ ನಾನೇ ಬಡಿಬೇಕು.
ನೀನೇ ಬರಿಬೇಕಾ? ಆಯಿತು, ಇವಾಗ ಬರೆಯೋದಕ್ಕೆ ಬರುತ್ತಾ? ಇಲ್ಲಿ ಬರ್ದಿದ್ಯಾ?
ಹಿಂಗೆ
ಇಲ್ಲಿ ಬರ್ದಿದ್ಯಾ?
ಅಲ್ಲಿ ಇದು ಮ್ಯಾಮ್ ಬರ್ಕೊಟ್ಟಿರೋದು.
ಮ್ಯಾಮ್ ಬರ್ಕೊಟ್ಟಿರೋದಾ?
ಹಾ, ಇದು ನಿವೇದಿತ
ಹಾಂ, ನಿವೇದಿತ ಬರ್ಕೊಟ್ಟಿರೋದಾ? ನಿನ್ನ ಫ್ರೆಂಡಾ?
ಫ್ರೆಂಡೇ
ಹಾಂ,
ಅದು ಗೊತ್ತಿಲ್ಲ ಅಂತ ಬರ್ಕೊಟ್
ಕರೆಕ್ಟಾಗಿ ಹೇಳು, ಯಾರು ಬರ್ಕೊಟ್ಟಿರೋದು?
ನಾ ಇದು ಲೈನು ನಾನೇ ಹಾಕೊಟ್ಟೆ, ಇದು ನೀನೇ ಹಾಕೊಂತೀನಿ, ನಾನೇ ಬರ್ದಿರೋದು.
ಹ್ಞೂ, ಮತ್ತೆ ನಿವೇದಿತ ಅಂತ ಯಾಕೆ ಸುಳ್ಳು ಹೇಳ್ದೆ? ಹಾಂ, ಸುಮ್ಮ ಸುಮ್ಮನೆನಾ?
ಸುಮ್ ಸುಮ್ಮನೆ ಹೇಳಿದೆ. ಹ್ಮ್
ನಿಂದು ಮಾತು ಜಾಸ್ತಿ ಆಯಿತು, ಓದೋದು ಕಡಿಮೆ ಆಯಿತು. ಚಿಕ್ಕದಾಗಿ ಹಾಕ್ಲೆ ಇನ್ನು,
ನನಗೆ ಚಿಕ್ಕದಾಗಿ ಬರಲ್ಲ ದುಡ್ಡು.
ಚಿಕ್ಕದಾಗಿ ಹಾಕಮ್ಮ.
ಇಷ್ಟ ಇಷ್ಟ ಸಾಕ?
ಚಿಕ್ ಹಾಂ,
ನೋಡ್ಕೊ, ಇವಾಗ ಜೆಂಡ ಮಾಡ್ತೀನಿ. ಹಂಗೆ ನೀನ್ ಸಲಹೆ ಸುತ್ತೋಗ್ತ್ಯಾ.
ತಲೆ ಸುತ್ತೋಗ್ತೀನ.
मुझे भी किताबें पकड़ने
ಇಲ್ಲಿ ನಮ್ಮ ಚಾರು ಮೇಡಮ್ ಪ್ರಿಪೇರ್ ಆಗ್ತಾ ಇದ್ದಾರೆ.
बहुत समयदान है।
ನೋಡಿಲಿ ಇಂದ ಫ್ಲಾಗು,
वेणु जेकब से
ಬಂಗಾರಿ ಏನಿದೆ ಫ್ಲಾಗು?
ಇದು ಫ್ಲಾಗು
मैं कह रह, रहा हूँ ना जो पस, पसंद है ले लो।
ಹೆಂಗಂದ್ರೆ ನೋಡಿ ಫ್ರೆಂಡ್ಸ್, ಹಿಂಗೆ ಚಿಕ್ಕದಾಗಿ ಹಿಂಗೆ ಲೈನ್ ಹಾಕೊಳ್ಳಿ ಬಿಡಿ ನೀನು. ಹಿಂಗೆ ಸ್ವಲ್ಪ ಹಾಕೊಂಡ್ರೆ ಹಿಂಗೆ ಹಾಕೊಂಡ್ರೆ
जेकब वेणु पसंद
ಫ್ಲಾಗ್ ಆದ್ರೆ
किताबें
ನೋಡಿ ಹಿಂಗೆ ಐತಲ್ಲ, ಹಿಂಗೆ ಲೈನ್ ಹಾಕೊಂಡ್ರೆ ಇಲ್ಲಿ ಹೋಲ್ಡ್ ಮಾಡಿ ಇಲ್ಲಿ ಡಾಟ್ ಮಾಡಿ ಹಿಂಗೆ ಹಿಂಗೆ ಹಾಕೊಂಡು ಅಷ್ಟೇ, ಇಂಡ ಫ್ಲಾಗ್ ರೆಡಿ.
बी बिल्कुल बिल्कुल ठीक।
ಅದನ್ನ ಕೆಳಗಡೆನೂ ನೀಟಾಗಿ ಬರಬೇಕಿಲ್ಲ ಅಂದರೆ ಮಾರ್ಕ್ಸ್ ಕಡಿಮೆ ಮಾಡ್ತಾರೆ.
ಗೊತ್ತ
ನೀ ಆ
जैस जैस तुम
ಕೆಳಗಡೆ ಏನು ಬಡಿಯಲ್ಲ,
ಬಾಕ್ಸ್ ಥರ ಹಾಕ್ಬೇಕು ಈ ಥರ ಸುಮ್ಮನೆ ಹಿಂಗೆ.
कहा।
ಹಿಂಗೆ
ಹಾಂ ಹಾಂ ನೀಟಾಗಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ, ಬರ್ದಿದ್ಯಾ?
जेकब कोमा कोमा जेकब से जेकब
ಈ ಥರ ನೀಟಾಗಿ ಬಾಕ್ಸ್ ಹಾಕಬೇಕು. ಇದು ಇಲ್ಲಿ ಸ್ವಲ್ಪ ಅಳಿಸ್ಬೇಕು ಇದನ್ನು.
ಅಳಿಸ್ಬಿಟ್ರೆ.
तुम्हारा।
ಹ್ಞೂ ಸ್ಟಾರ್ಟ್.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆನಾ? ಸೊ ಬಾಯ್, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಯಾವಾಗಲೂ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಬಿಂದಾಸಾಗಿರಿ.